ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ತೇಜಸ್ವಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ಆಲ್ರೆಡಿ ನಿಮ್ಗೆ ಗೊತ್ತಿದೆ ಬಿಸಿಲಿನ ವಾತಾವರಣ ಎಷ್ಟು ಏರ್ತಾ ಇದೆ ಅಂತ. ಸೊ ಉಷ್ಣಾಂಶ ಆಲ್ರೆಡಿ 30-35 ಡಿಗ್ರಿ ತಾಳ್ತಾ ಇದೆ. ಇನ್ನೊಂದು ವರ್ಷ ತಿಂಗಳು 2 ತಿಂಗಳಲ್ಲಿ ಅದು 40-45 ಡಿಗ್ರಿ ಸೆಲ್ಸಿಯಸ್ ನೀಡುವ ಪ್ರಯತ್ನ ಇದೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಹೇಗೆ ಉಷ್ಣಾಂಶದಿಂದ ನಮ್ಮನ್ನು ಕಾಪಾಡ್ಕೊಳ್ಬೇಕು, ಏನು ಸಮಸ್ಯೆಗಳಾಗುತ್ತೆ ಅಂತ ಹೇಳೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಾವು ತಪ್ಪು ಕಲ್ಪನೆಯಲ್ಲಿ ಇರ್ತೀವಿ, ನಮಗೆ ಬಾಯಾರಿಕೆ ಆದರೆ ಮಾತ್ರ ನೀರು ಕುಡಿಬೇಕು ಅಂತ, ಅದು ತಪ್ಪು. ಸೊ ಇಂತಹ ಉಷ್ಣ ಸಂದರ್ಭದಲ್ಲಿ ನಾವು ಗಂಟೆಗೆ ಒಂದು ಲೆಕ್ಕಾಚಾರ ಇಟ್ಕೊಂಡು ಒಂದು ಅರ್ಧದಿಂದ ಒಂದು ಲೋಟ ನೀರು ಕುಡಿತಾನೆ ಇರಬೇಕಾಗುತ್ತೆ, ಬಾಯಾರಿಕೆ ಆಗೋ ತನಕ ಕಾಯಂಗಿಲ್ಲ. ಎರಡನೇದಾಗಿ ಸ್ಥಳೀಯವಾಗಿ ಸಿಗುವ ನಿಂಬೆಹಣ್ಣು ಜ್ಯೂಸ್ ಆಗಿರ್ಬೋದು ಅಥವಾ ಎಳ್ನೀರಾಗಿರ್ಬೋದು, ಹಣ್ಣಿನ ಸೀಸನಲ್ ಫ್ರೂಟ್ಸ್ ಅಂತ ಹೇಳ್ತೀವಿ, ವಾಟರ್ ಮೆಲನ್ನು, ಮಸ್ಕ್ ಮೆಲನ್ನು, ಆ ಥರ ಏನಾರ ಒಂದು ಹಣ್ಣುಗಳನ್ನು ಆವಾಗವಾಗ ಸೇವನೆ ಮಾಡ್ತಾ ಇರಬೇಕಾಗುತ್ತೆ. ನಾವು ಕೆಲಸಕ್ಕೆ ಹೋಗುತ್ತಿರಬೇಕಾದ್ರೆ ಛತ್ರಿ ಆಗಿರ್ಬೋದು ಅಥವಾ ಹ್ಯಾಟ್ ಹಾಕುವಂಥ ಪ್ರಯತ್ನ ಮಾಡ್ಬೋದು. ಬಿಸಿಲಲ್ಲಿ ನಿಂತ್ಕೊಳ್ಳದೆ ನೆರಳಲ್ಲಿ ಯಾರು ಆಗುತ್ತೋ ಅಲ್ಲಿ ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ಬೋದು. ಎಸ್ಪೆಷಲಿ ನಮ್ಮ ರೈತರ ಬಾಂಧವರು ಅವರೇನಾರು ಕೆಲಸ ಮಾಡ್ತೀವಿ ಅಂದರೆ ಮುಂಜಾನೆ ಬೇಗ ಸೂರ್ಯ ಊಟಕ್ಕಿಂತ ಮುಂಚೆನೇ ಹೋಗಿ 11 ಗಂಟೆ ಒಳಗೆ ಕೆಲಸ ಮುಗಿಸ್ಕೊಂಡು ಸಂಜೆ ಮೇಲೆ ಕೆಲಸ ಮಾಡುವಂಥ ಪ್ರಯತ್ನ ಆಗಿರ್ಬೋದು. ಯಾರು ಕೆಲಸಕ್ಕೆ ಹೋಗುವವರು ಒಂದು ವಾಟರ್ ಬಾಟ್ಲು ತೊಗೊಂಡು ಅವಾಗವಾಗ ನೀರು ಕುಡಿಯುವಂಥ ಪ್ರಯತ್ನ ಮಾಡ್ತಿರ್ಬೋದು. ಇವೆಲ್ಲ ಅದ್ರ ಜೊತೆಗೆ ಒಂದು ಡಾರ್ಕ್ ಅಥವಾ ಕಪ್ಪು ಬಟ್ಟೆಯನ್ನು ಧರಿಸ್ದಲೆ ಕಾಟನ್ ಬಟ್ಟೆ ಧರಿಸಿ, ಬಿಳಿ ಆದಷ್ಟು ಬಿಳಿ ರಿಲೇಟೆಡ್ ಬಟ್ಟೆಗಳನ್ನು ಹಾಕ್ಕೊಂಡು ಕೆಲಸ ಮಾಡುವಂಥ ಪ್ರಯತ್ನ ಮಾಡೋದು. ಇವನ್ನೆಲ್ಲ ಮಾಡಿದ್ರೆ ನಾವು ಉಷ್ಣಾಂಶದಿಂದ ನಮ್ಮ ದೇಹದ ಮೇಲೆ ಆಗುವ ಅಡ್ಡ ಪರಿಣಾಮಗಳನ್ನು ಉಳಿಸ್ಕೋಬೋದಾಗುತ್ತೆ. ಏನಾಗುತ್ತೆ ಉಷ್ಣಾಂಶದಿಂದ, ಏನು ಸಮಸ್ಯೆ ಆಗುತ್ತೆ, ಯಾಕೆ ಇಷ್ಟೊಂದು ನಾವು ತಲೆ ಕೆಡಿಸ್ಕೋಬೇಕು ಅಂದರೆ, heat illness, heat stroke, heat syncope ಅಂತ ತುಂಬ ವೆರೈಟಿಗಳಿರುತ್ತೆ. ಸಿಂಪಲ್ಲಿಂದ ಕಾಮನ್ ಕಾಂಪ್ಲಿಕೇಶನ್ ಆಗೋ ಸಂದರ್ಭ ಇರುತ್ತೆ. ಸೊ ಅದನ್ನು ನಾವು ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಯಾಕೆಂದರೆ ತುಂಬ ಸಿವಿಯಾರಿಟಿ ಅಂದರೆ ಈವನ್ ಪಾರ್ಶ್ವವಾಯು ಆಗುವಂತಹ ಸಂದರ್ಭಗಳಿರುತ್ತೆ. ಏನು ನಿಮಗೆ ಸಮಸ್ಯೆ ಕಾಡುತ್ತೆ, ಹೆಂಗೆ ನಮ್ಗೆ ಗೊತ್ತಾಗುತ್ತೆ ಅಂದರೆ, ತುಂಬ ತಲೆನೋವಾಗಿರ್ಬೋದು, ಅತಿಯಾದ ಬಾಯಾರಿಕೆ ಆಗಿರ್ಬೋದು, ಯೂರಿನ್ ಅಥವಾ ಒಂದ ಮಾಡ್ಬೇಕಾದ್ರೆ ಕ್ವಾಂಟಿಟಿ ಕಮ್ಮಿ ಆಗಿರ್ಬೋದು, ಸುಸ್ತಾಗ್ಬೋದು, ತಲೆನೋವು ಬರ್ತಿರ್ಬೋದು, ವಾಂತಿ ಬರುವ ಮುನ್ಸೂಚನೆ ಇರ್ಬೋದು. ಈ ಥರ ಎಲ್ಲ ಆಗ್ತಿದೆ ಅಂದರೆ ಬಿಸಿಲಿನ ಬೇಗೆಯಿಂದ ನಿಮಗೆ ಉಲ್ಬಣ ಆಗ್ತಿದೆ. ನೀವು ಇಮಿಡಿಯೇಟಾಗಿ ಇದಕ್ಕೆ ನೀವು ಟ್ರೀಟ್ಮೆಂಟ್ ತೊಗೊಂಡಿಲ್ಲ, ನೆರಳಿಗೆ ಹೋಗಿಲ್ಲ, ಫ್ಯಾನ್ ಗಾಳಿ ಕಡೆ ಕೂತ್ಕೊಂಡಿಲ್ಲ, ಅಥವಾ ನೀವು ಹೇಳಿದ ಪದಾರ್ಥಗಳನ್ನು ಸೇವನೆ ಮಾಡಲಿಲ್ಲ ಅಂದರೆ ಅದು ಇನ್ನೂ ಕಾಂಪ್ಲಿಕೇಟೆಡ್ ಆಗಿ ಹೀಟ್ ಸ್ಟ್ರೋಕ್ ಅಂತ ಹೇಳ್ತೀವಿ, ಪಾರ್ಶ್ವವಾಯು ಆಗುವಂಥ ಸಂದರ್ಭ ಇರುತ್ತೆ. ದಯವಿಟ್ಟು ಎಲ್ಲರೂ ಈ ಉಷ್ಣಾಂಶದಿಂದ ಜೊತೆಗೆ ಏನು ಹೇಳಿದರೋ ಮೆಜರ್ನ ಫಾಲೋ ಮಾಡಿಕೊಂಡು ಅವಾಯ್ಡ್ ಮಾಡ್ಕೊಳ್ಳಿ. ನಾವು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ನಮಗೆ ಇಷ್ಟು ಕಷ್ಟ ಆಗ್ತಾ ಇದೆ, ಇನ್ನು ಪ್ರಾಣಿ ಪಕ್ಷಿಗಳ ಬಗ್ಗೆ ಯೋಚನೆ ಮಾಡಿ ಅಂತ. ದಯವಿಟ್ಟು ಆದಷ್ಟು ನಿಮ್ಮ ಮನೆ ಮುಂದ್ಗಡೆ ನೀರಿನ ಪಾತ್ರೆ ಇಡೋದಾಗಿರ್ಬೋದು, ಆಹಾರ ಹಾಕುವ ಪ್ರಯತ್ನ ಮಾಡಬೇಕಾಗುತ್ತೆ. ಇದಕ್ಕೆಲ್ಲ ರೀಸನ್ ನಿಮಗೆ ಗೊತ್ತಾಗ್ತಾ ಇದೆ, ಪರಿಸರನ ಉಳಿಸ್ಬೇಕಾಗುತ್ತೆ. ಸೊ ಹಾಗಂತ ಈಗ ಮರ ಗಿಡ ನೆಡುವಂತಹ ಕಾಲ ಅಲ್ಲ, ಮಳೆ ಬಂದ ತಕ್ಷಣವೇ ಅತಿ ಹೆಚ್ಚು ಗಿಡಗಳನ್ನು ನೆಡುವಂತಹ ಕಾರ್ಯಕ್ರಮ ಆಗಬೇಕಾಗುತ್ತೆ. ಸೊ ನಮ್ಮ ಹಸಿರು ಭೂಮಿ ಪ್ರತಿಷ್ಠಾನದಿಂದ ಹಾಸನದಲ್ಲಿ ನಾವು ಯಾರು ಗಿಡ ನೆಡಲು ಮುಂದೆ ಬರ್ತೀರಾ ಅವರಿಗೆ ಮಿಯಾವಾಕಿ ಫಾರೆಸ್ಟ್ ಬಗ್ಗೆ ಆಗಿರ್ಬೋದು ಅಥವಾ ಗಿಡಗಳ ಸ್ಯಾಂಪಲ್ಗಳನ್ನು ಉಚಿತವಾಗಿ ಕೊಡ್ತೀವಿ. ದಯವಿಟ್ಟು ಮಳೆ ಆದ ತಕ್ಷಣವೇ ನಿಮ್ಮ ಪ್ರಯತ್ನ ದಯವಿಟ್ಟು ಮಾಡಿ ಅಂತ ಹೇಳ್ತಾ, ಈ ಉಷ್ಣಾಂಶ ಇರುವ ವಾತಾವರಣದಲ್ಲಿ ಎಲ್ಲರೂ ಸ್ವಲ್ಪ ಯೋಚನೆ ಮಾಡಿ ಕೆಲಸ ಮಾಡೋಣ. ಯಾರಿಗೂ ಅಂತಹ ಸಮಸ್ಯೆ ಆಗಬಾರ್ದು. ಅಂತಹ ಏನೇ ಸಮಸ್ಯೆ ಆದರೂ ನಿಮ್ಮ ಹತ್ತಿರದ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.